ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡಿಸಿದ ಕಳೆದ ಎರಡು ವರ್ಷಗಳ ಬಜೆಟ್ನಲ್ಲಿ ಕರಾವಳಿ ಜಿಲ್ಲೆಗಳ ಪಾಲಿಗೆ ಅಭಿವೃದ್ಧಿಯ ಘೋಷಣೆಯನ್ನ ಮಾಡಿಲ್ಲ, ಮಾಡಿದ ಅಲ್ಪ ಸ್ವಲ್ಪ ಘೋಷಣೆಯನ್ನ ಅನುಷ್ಠಾನಕ್ಕೆ ತಂದಿಲ್ಲವೆಂದು ಶಾಸಕ ವೇದವ್ಯಾಸ ಕಾಮತ್ ರವರು ಅಧಿವೇಶನದಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕಾಂಗ್ರೆಸ್ ಸರ್ಕಾರದ ಪಾಲಿಗೆ ಬಜೆಟ್ ಎಂಬುದು ಕೇವಲ ಹಾಲೆಗಳ ಮೇಲಿನ ಅಕ್ಷರಗಳು ಅಷ್ಟೇ. ಆದ್ರೆ ಮುಖ್ಯಮಂತ್ರಿಗಳು ಗಂಟೆಗಟ್ಟಲೆ ನಿಂತು ಬಜೆಟ್ ಭಾಷಣ ಮಾಡುವುದ್ಯಾಕೆ? ನಾವೆಲ್ಲ ಅದನ್ನ ಕೇಳಿಸಿಕೊಳ್ಳೋದ್ಯಾಕೆ? ಈ ಅಧಿವೇಶನ ಯಾಕೆ? ನನ್ನ ಬಳಿ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕು ಹಾಗೂ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ಇದೇ ಸರ್ಕಾರ ಮೀನುಗಾರಿಕೆಗೆ, ಪ್ರವಾಸ ಉದ್ಯಮಕ್ಕೆ, ವಾಣಿಜ್ಯ ಕ್ಷೇತ್ರಕ್ಕೆ ಸೇರಿದಂತೆ ಕೆಲವೇ ಕೆಲವು ಅಭಿವೃದ್ಧಿ ಕಾರ್ಯಗಳಿಗೆ ಬಜೆಟ್ನಲ್ಲೇ ಘೋಷಿಸಿರುವ ಪಟ್ಟಿ ಇವೆ. ಅವುಗಳಲ್ಲಿ ಯಾವುದನ್ನ ಸರ್ಕಾರ ಸಮರ್ಥವಾಗಿ ಅನುಷ್ಠಾನಗೊಳಿಸಿದೆ ಎಂಬುದನ್ನು ಬಹಿರಂಗಪಡಿಸಲಿ ಎಂದು ಸರ್ಕಾರಕ್ಕೆ ಸವಾಲೆಸೆದಿದ್ದಾರೆ. ಸದ್ಯ ಕರಾವಳಿ ಜಿಲ್ಲೆಗಳ ಜನತೆ ಕೇವಲ ಘೋಷಣೆಗಳನ್ನ ಕೇಳಿಸಿಕೊಂಡು ಕುಣಿದು ಕುಪ್ಪಳಿಸಬೇಕಷ್ಟೇ ಎಂಬಂತಹ ವಾತಾವರಣ ನಿರ್ಮಾಣವಾಗಿರುವುದು ದುರಂತವಾಗಿದ್ದು, ಕರಾವಳಿಯ ಸಮಗ್ರ ಅಭಿವೃದ್ಧಿಯ ವಿಚಾರದಲ್ಲಿ ಶೂನ್ಯ ಸಂಪಾದನೆಯೇ ಈ ಸರ್ಕಾರದ ದೊಡ್ಡ ಸಾಧನೆ ಎಂದರು.
ಪುತ್ತೂರಿನಲ್ಲಿ ಹೊಸ ವೈದ್ಯಕೀಯ ಕಾಲೇಜು ಉದ್ದೇಶಿಸಲಾಗಿದೆ ಉದ್ದೇಶಿಸಲಾಗಿದೆ ಹಣ ಇಟ್ಟಿಲ್ಲ, ಉದ್ದೇಶಿಸಲಾಗಿದೆ. ನೂರು ಹಾಸಿಗೆ ಬೆಡ್ ಉನ್ನತೀಕರಣ ಮಾಡಲಾಗುವುದು. ಪಾಪ ಪುತ್ತೂರಿನ ಶಾಸಕರು ಬಹಳಷ್ಟು ಖುಷಿ ಪಟ್ಟರು. ಅವರ ಖುಷಿಗೆ ನಾನು ಅವರೊಟ್ಟಿಗಿದ್ದೇನೆ.
ಓಕೆ,
ನಮ್ಮ ಜಿಲ್ಲೆಗೆ ಹೊಸ ವೈದ್ಯಕೀಯ ಕಾಲೇಜ್ ಬಂದ್ರೆ ಖುಷಿಯೇ.
ಮುಂದಕ್ಕೆ ಹೋಗುವ,
ಆದ್ರೆ ಅಧ್ಯಕ್ಷರೇ, ಇಪ್ಪತ್ಮೂರು ಇಪ್ಪತ್ನಾಲ್ಕರ ಸಾಲು, ಇಪ್ಪತ್ತೈದು ಇಪ್ಪತ್ ಇಪ್ಪತ್ತ ಎರಡು ಇಪ್ಪತ್ಮೂರರ ಸಾಲಿನ ಬಜೆಟ್ನಲ್ಲಿ ಯಾವುದೇ ಕೆಲಸ ಕಾರ್ಯಗಳಾಗಿಲ್ಲ ಅಂತೇಳಿ ಈ ವೈದ್ಯಕೀಯ ಕಾಲೇಜು ಕೂಡ ನಿಂತೋಗೋ ಪರಿಸ್ಥಿತಿ ಮಾಡಬೇಡಿ.
ಮುಂದಕ್ಕೆ ಹೋಗುವ.
ಈ ವೈದ್ಯಕೀಯ ಕಾಲೇಜು ನಿಂತೋದ್ರೆ ಪಾಪ ಅಶೋಕ್ ರೈಗಳು ಕುಣಿದದ್ದು ಮಾತ್ರ ಬಂತು, ಟಿವಿಯಲ್ಲಿ ಬಂದದ್ದೇ ಬಂತು, ಒಂದು ರೂಪಾಯಿ ಇಟ್ಟಿಲ್ಲ ಇದಕ್ಕೆ. ಆದ್ರೆ ಬರ್ದಿದ್ದಾರೆ, ಕಟ್ ಅಂಡ್ ಪೇಸ್ಟ್ ಮಾಡಿದಾಗ ಬರ್ದಿದ್ದಾರೆ. ಆದ್ರೆ ಅಶೋಕ್ ರೈಗಳಿಗೆ, ಅಶೋಕ್ ರೈಗಳು ಕಾಂಗ್ರೆಸ್ ಪಕ್ಷದ ಶಾಸಕರು, ಅವರ ಪರಿಸ್ಥಿತಿ ಹೀನಾಯ ಮಾಡಬೇಡಿ.
ಆಯ್ತು
ನಮ್ಮೆಲ್ಲ ಪರಿಸ್ಥಿತಿ ಹೀನಾಯ ಮಾಡಿದಿರಿ. ನಮ್ಮ ನನಗೆ ನಮ್ಗೆ ಒಂದ್ ರೂಪಾಯಿ ಕೊಡದೆ ನೀವು, ಅಲ್ಲ ಹೇಳ್ತೀನಿ, ನಮ್ಗೆ ಒಂದ್ ರೂಪಾಯಿ ಕೊಡದೆ, ಅನುದಾನಗಳನ್ನು ಕೊಡದೆ, ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದನ್ನು ಕೊಡದೆ, ಯಾವುದೇ ಕೆಲಸ ಕಾರ್ಯಗಳಾಗದೆ ಇವತ್ತು ನಮ್ಗೆ ಊರಲ್ಲಿ ಜನರು ಒಂದು ರೀತಿಯ ಚೀಮಾರಿ ಹಾಕುವಂತ ಪರಿಸ್ಥಿತಿ ತಂದಿದ್ದೀರಿ.
ಆಯ್ತು, ಮುಂದಕ್ಕೆ ಹೋಗಿ.
ಅಶೋಕ್ ರೈಗಳು ಪುತ್ತೂರಿನ ಶಾಸಕರು, ಕಾಂಗ್ರೆಸ್ನ ಶಾಸಕರು, ವೈದ್ಯಕೀಯ ಕಾಲೇಜ್.